ಕೆಳಗಡೆ ಕೆಳಗಡೆ
ಕೆಳಗಡೆ ಇಡಿ, ಕೆಳಗಡೆ ಇಡಿರಿ.
ಕೋಲ್ಡ್ ವಾರ್ ಜಾಸ್ತಿ ಆಗ್ತಾ ಇದೆ, ಮಾತಿನ ಯುದ್ಧ ಜಾಸ್ತಿ ಆಗ್ತಾ ಇದೆ ಪಕ್ಷದಲ್ಲಿ, ಸಾಕಷ್ಟು ಕೊಟ್ಟು ಮಾತನ್ನು ಉಳಿಸ್ಕೊಳ್ಬೇಕು.
ಹಾ, ಯಾವುದೇ ಯುದ್ಧನೂ ಇಲ್ಲ, ಯಾವುದೇ ಘರ್ಷಣೆನೂ ಇಲ್ಲ. ಇದೆಲ್ಲ ಪರ್ಸೆಪ್ಷನ್ ಕ್ರಿಯೇಷನ್ ಮೀಡಿಯಾದವ್ರು ಮಾಡ್ತಿರೋದು ಅಂತ ನನ್ಗನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಏನು ಗೊಂದಲ ಇಲ್ಲ. ಹೈಕಮಾಂಡ್ ಅವರು ಏನು ಸೂಚನೆ ಕೊಟ್ಟಿಲ್ಲ ಬದಲಾಗಬೇಕು ಅಂತ ಹೇಳಿ. ಆ ಥರ ಇದ್ರೆ ಕರೆದು ಮಾತನಾಡ್ತಾರೆ. ಈಗ ಕೆಲವ್ರು ಹೇಳಿದ್ದಾರೆ ಡಿಕೆ ಶಿವಕುಮಾರ್ ಅವ್ರನ್ನ ಉಪ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅಂತ ಹೇಳಿ. ಬಟ್ ಅವರು ಹೇಳಿದ್ದಾರೆ ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದ್ರ ಪರವಾಗಿ ಕೇಳ್ತೀವಿ ಅಂತ. ಸೊ ಹೈಕಮಾಂಡ್ ಅವರು ಇಬ್ಬರನ್ನೂ ಕರೆದು ಮಾತನಾಡಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ತನಕ ಯಾವುದೇ ಗೊಂದಲ ಆಗಬಾರ್ದು.
ಸಮುದಾಯ ಮಟ್ಟದಲ್ಲಿ ಸಾಕಷ್ಟು ಒಗ್ಗಟ್ಟು ಇರಬೇಕು, ನಾವು ನಮ್ಮ ಸಮುದಾಯದವ್ರಿಗೆ ಕೊಡಬೇಕು, ಮೋಸ ಆಗ್ತಾ ಇದೆ, ಕೊಟ್ಟು ಮಾತು ಉಳಿಸ್ಕೊಳ್ಬೇಕು ಅಂತ ಸ್ವಾಮೀಜಿಗಳು.
ಯಾರು ಹೇಳ್ತಾರೆ? ನಾ ಈಗಾಗಲೇ ಒಂದ್ಸರಿ ಹೇಳಿದ್ದೀನಿ, ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಅನ್ನೋದನ್ನ ತೀರ್ಮಾನ ಮಾಡಬೇಕು ನಮ್ಮ ಪಕ್ಷದವರು. ಸೊ ಹೊರಗಿನವ್ರಿಗೆ ಯಾರಿಗೂ ಕೂಡ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಅಧಿಕಾರ ಇಲ್ಲ. ನಾವು ಕೂಡ ಅದಕ್ಕೆ ಪ್ರತಿಕ್ರಿಯೆ ಮಾಡಬೇಕಾಗಿಲ್ಲ.
ಸರ್, ಇವತ್ತು ದೆಹಲಿಯಲ್ಲಿ ಇಬ್ರು ಕೂಡ ಭೇಟಿಯಾಗಿದ್ರು, DCM ಮತ್ತೆ CM ಎರಡು ದೆಹಲಿಗೆ ಹೋಗಿದ್ರು.
ಗೊತ್ತಿಲ್ಲ, ನಾನು ಕೇಳಿಲ್ಲ. ಅಪ್ಪ ಡೆಲ್ಲಿಗೆ ಹೋದ್ಮೇಲೆ ನಾನು ಮಾತಾಡ್ಸಕ್ಕೆ ಹೋಗಿಲ್ಲ, ಬೆಳಗ್ಗೆಯಿಂದ ಸಿಕ್ಕೂ ಇಲ್ಲ ಕೂಡ ಅವರು. ಸೊ ಹಾಗಾಗಿ ಏನು ಮಾತುಕತೆ ನಡೆದಿದೆ ಗೊತ್ತಿಲ್ಲ.
ಈ ಗೊಂದಲ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ಈ ತರದ ಹೇಳಿಕೆಗಳು ಬರ್ತಾ ಇರುವಂತದ್ದು? ಪ್ರತಿಯೊಬ್ರು ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ, ಶಾಸಕರುಗಳು ಕೂಡ ಕೊಡ್ತಾ ಇದ್ದಾರೆ.
ಈ ಒಂದು ಪಕ್ಷ ಅಂದಮೇಲೆ ಎಷ್ಟೋ ಜನ ಮುಖ್ಯಮಂತ್ರಿ ಪದವಿಗೆ ಆಕಾಂಕ್ಷಿಗಳು ಇರ್ತಾರೆ. ಸೊ ಅವ್ರ ಕಡೆಯವರು ಒಂದಷ್ಟು ಜನ ಕೇಳಿರ್ತಾರೆ. ಸೊ ಹಾಗಾಗಿ ಅದೇನು ದೊಡ್ಡ ವಿಷಯ ಅಲ್ಲ. ಎಲ್ಲಾ ಸರ್ಕಾರಗಳಿದ್ದಾಗಲೂ ಕೂಡ ಇದು ನಡೆದಿದೆ, ಬಿಜೆಪಿ ಪಕ್ಷ ಇದ್ದಾಗಲೂ ಕೂಡ ಇದು ನಡೆದಿದೆ. ಸೊ ಇವಾಗ ಕೇಳಿದ್ದಾರೆ. ಸೊ ಅದನ್ನ ಮುಖ್ಯಮಂತ್ರಿ ಇದು ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಇಬ್ಬರು ಬದ್ಧವಾಗಿರ್ತೀವಿ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಆ ಗೊಂದಲ ನಿವಾರಣೆ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ.
2.5 ವರ್ಷ ಆದ್ಮೇಲೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು, ಅದು ಬಿಟ್ಕೊಡ್ತಾ ಇಲ್ಲ.
ಈಗಾಗಲೇ ಅದಕ್ಕೂ ಕೂಡ ನಾವು ಉತ್ತರ ಹೇಳಿದ್ದೀನಿ. ಅದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಯಾರು ಏನು ಬದಲಾವಣೆ 2.5 ವರ್ಷ ಆದ್ಮೇಲೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಯಾರಾದ್ರೂ ಮಾತು ಕೊಟ್ಟಿದ್ರೆ ಅದ್ರ ಬಗ್ಗೆ ಯಾರು ಕೂಡ ಯಾರಿಗೂ ಹೇಳಿಲ್ಲ. ಹೈಕಮಾಂಡ್ ಗೊತ್ತಿದ್ರೆ ಗೊತ್ತಿರ್ಬೋದು, ಅಥವಾ ಅದಾಗಿಲ್ದೇನೂ ಇರಬಹುದು. ಸೊ ಯಾರಿಗೂ ಗೊತ್ತಿಲ್ಲ, ಯಾರು ಗೊತ್ತಿಲ್ಲದೆ ಇದ್ದಾಗ ಅದ್ರ ಬಗ್ಗೆ ಸ್ಪೆಕ್ಯುಲೇಟ್ ಮಾಡೋದು ಸರಿ ಇಲ್ಲ.
ಸರ್, ಸಾಕಷ್ಟು ಜನ ಶಾಸಕರು ಕೂಡ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿ ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.
ಈಗ ಯಾವ ಶಾಸಕರು ಯಾರ ಪರವಾಗಿದೆ ಅನ್ನೋದನ್ನ ಮೀಡಿಯಾ ಮುಂದೆ ನಾವು ಅದನ್ನ ಡಿಸ್ಕಸ್ ಮಾಡಬಾರ್ದು. ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ, ಅದು ನಮಗೆ ಬಿಟ್ಬಿಡಿ.
ಅಲ್ಲ, ನಂಬರ್.